ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ S S P scholarship update ಬಗ್ಗೆ ಮಾತಾಡ್ಕೊಟ್ಟಿದ್ವಿ. ಏನಪ್ಪ ಅಪ್ಡೇಟ್ ಅಂದರೆ, ಹಲವಾರು ಜನ ಕೇಳ್ತಾ ಇದ್ದಾರೆ, ಬ್ರೋ ನಂದು ಡಿಗ್ರಿ ಏನು ಓದ್ತಿದ್ದೀನಲ್ಲ, ನಂದು ಫಸ್ಟ್ ಸೆಮ್ಮು ಅಥವಾ ಸೆಕೆಂಡ್ ಸೆಮ್ಮು, ಅದರಲ್ಲಿ ಒಂದು ಬ್ಯಾಕ್ ಇದೆ, ಎರಡು ಬ್ಯಾಕ್ ಇದೆ, ಆ ಸ್ಕಾಲರ್ಶಿಪ್ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಏನೂ ತೊಂದರೆ ಇಲ್ಲ, ಒಂದು ಬ್ಯಾಕು ಎರಡು ಬ್ಯಾಕ್ ಇದ್ದರೆ ಏನೂ ತೊಂದರೆ ಇಲ್ಲ, ಮೂರು ಬ್ಯಾಕ್ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ. ಹಲವಾರು ನಾಲ್ಕೈದು ಸಬ್ಜೆಕ್ಟ್ ಬ್ಯಾಕ್ ಇದ್ದರೆ ಸ್ಕಾಲರ್ಶಿಪ್ ಬರೋಕ್ಕೆ ತೊಂದರೆ ಆಗುತ್ತೆ. ಯಾಕಂತಂದರೆ ನಿಮ್ಮದು ರಿಸಲ್ಟೇ ಆಗಿರಲ್ಲ, ಫಿಫ್ಟಿ ಪರ್ಸೆಂಟೇಜ್ ಮೇಲೆ ರಿಸಲ್ಟ್ ಕನ್ಸಿಡರ್ ಆಗಿರಲ್ಲ. ಅದಕ್ಕೋಸ್ಕರ ಸ್ಕಾಲರ್ಶಿಪ್ ಏನಿದೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ, ನಿಮ್ಮದು ಅಮೌಂಟು ಹಾಕೋದಿಲ್ಲ. ಅದಕ್ಕೋಸ್ಕರ ಒಂದು ಎರಡು ಮೂರು ಇದ್ದರೆ ಓಕೆ ಬ್ಯಾಕು, ಅಂದರೆ ರಿಸಲ್ಟ್ ಏನಿದ್ರೆ ಹೈ ಆಗಿರಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಎಲ್ಲ ಸಬ್ಜೆಕ್ಟು ಫೇಲ್ ಆಗಿದ್ದೀರಾ ಅಂದರೆ ಸ್ಕಾಲರ್ಶಿಪ್ಪೇ ಬರೋದಿಲ್ಲ, ನಾಡ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಯೂನಿವರ್ಸಿಟಿ ಕಾಲೇಜು ಅದು ಇದು ಅಂತ ಓಡಾಡಬೇಕಾಗುತ್ತೆ ನಿಮ್ಮ ರಿಸಲ್ಟ್ ಕನ್ಸಿಡರ್ ಮಾಡೋಕ್ಕೋಸ್ಕರ. ಅದಕ್ಕೋಸ್ಕರ ಇಲ್ಲಾಂದರೆ ಸ್ಕಾಲರ್ಶಿಪ್ಪೇ ಬರೋದಿಲ್ಲ ನಿಮ್ಮದು. ಅದಕ್ಕೋಸ್ಕರ ಇದೊಂದು ಮಾಹಿತಿನ ನಾನು ಹೇಳ್ತಾ ಹೊಂಟಿದ್ದೀನಿ. ಮತ್ತು ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಹಲವಾರು ಸ್ಟೂಡೆಂಟ್ ಕೇಳ್ತಾಯಿದ್ದಾರೆ, ಬ್ರೋ ನಂದು ಇನ್ಕಮ್ ಕಾಸ್ಟ್ ಡೀಟೇಲು ನಾನು ಸಬ್ಮಿಟ್ ಮಾಡಿದ್ದೀನಿ, ಬಟ್ ಡೇಟ್ ಏನಿದೆ ಇವಾಗ ಮುಗಿದಿದೆ, ಇವಾಗ ಏನು ಮಾಡಬೇಕು, ಸ್ಕಾಲರ್ಶಿಪ್ ಬರುತ್ತಾ ಇಲ್ಲ ಅಂತ ಕೇಳ್ತಾಯಿದ್ರೆ. ಆಲ್ರೆಡಿ ನೀವು ಮೊದಲು ಏನು ಮಾಡಿರ್ತೀರ, ಡೇಟು ಇರುವಾಗಲೇ ನೀವು ಸಬ್ಮಿಟ್ ಮಾಡಿರ್ತೀರ, ಬಟ್ ಇವಾಗ ಏನಿದೆ ಡೇಟ್ ಮುಗಿದಿರುತ್ತೆ. ಅದಕ್ಕೋಸ್ಕರ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಏನಾಗಿತ್ತು ಅಂದರೆ, ನೀವು ಡೇಟ್ ಇದ್ದಾಗಲೇ ಅಪ್ಲೈ ಮಾಡಿದ್ರಲ್ಲ, ಅದು ಕನ್ಸಿಡರ್ ಆಗುತ್ತೆ. ಅದಕ್ಕೋಸ್ಕರ ಇವಾಗೇನು ಡೇಟ್ ಮುಗಿದ್ರೆ ಪರವಾಗಿಲ್ಲ, ಸ್ಕಾಲರ್ಶಿಪ್ ಏನಿದೆ ಬರುತ್ತೆ ಹಂಡ್ರೆಡ್ ಪರ್ಸೆಂಟೇಜ್, ಏನೂ ತೊಂದರೆ ಕೂಡ ಆಗೋದಿಲ್ಲ. ಬೇ ನೀವು ಹತ್ತಿರ ನಿಮ್ಮದು ನಾಡ ಕಚೇರಿ, ನಿಮ್ದು ಯಾವುದು ನಾಡ ಕಚೇರಿ ಬರುತ್ತೆ ಅಲ್ಲಿಗೆ ಹೋಗಿ ರಿನ್ಯೂವಲ್ನ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಅವರ್ನಲ್ಲಿ ರಿನ್ಯೂವಲ್ನ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಮುಂದೆ ಪ್ರಾಬ್ಲಮ್ ಏನು ಬಂದು ಬರೋದಿಲ್ಲ. ಅಂದರೆ ರಿನ್ಯೂವಲ್ನ ಮಾಡ್ಕೊಳ್ಳಿ, ಡೇಟ್ ಮುಗಿದಿದ್ದರೆ ರಿನ್ಯೂವಲ್ ಮಾಡ್ಕೊಳ್ಳಿ ಹೋಗಿ. ಮತ್ತು ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ, ನೀವು ಸ್ಕಾಲರ್ಶಿಪ್ ಅಪ್ಲೈ ಮಾಡುವಾಗ ನಿಮ್ಮದು income and caste detail enter ಮಾಡ್ದೇ ಸಬ್ಮಿಟ್ ಮಾಡಿರ್ತೀರ. ಅದಕ್ಕೋಸ್ಕರ ನಿಮಗೆ ಸ್ಕಾಲರ್ಶಿಪ್ ಒಂದು ರೂಪಾಯಿ ಕೂಡ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಕೊಡೋದಿಲ್ಲ. ಇನ್ಕಮ್ ಸರ್ಟಿಫಿಕೇಟ್ ಹಾಕಲಿಲ್ಲ ಅಂದರೆ ನೀವು ಹೋಗಿಬಿಟ್ಟು ನಿಮ್ಮದು ಡಿಪಾರ್ಟ್ಮೆಂಟ್ ಯಾವ್ದು ಬರುತ್ತೆ, ಒ ಬಿ ಸಿ ಡಿಪಾರ್ಟ್ಮೆಂಟ್ ಇದ್ದರೆ ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟಿಗೆ ಹೋಗಿ, ಮತ್ತು ಮೈನಾರಿಟಿ ಡಿಪಾರ್ಟ್ಮೆಂಟು ಎಲ್ಲ ಯಾವ್ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ ಆ ಡಿಪಾರ್ಟ್ಮೆಂಟಿಗೆ ಹೋಗಿ ನಿಮ್ಮದು ಎಸ್ ಎಸ್ ಪಿ ನಂಬರ್ ಹೇಳ್ಬಿಟ್ಟು ಅಲ್ಲಿ ಎಡಿಟ್ ಮಾಡಿಸಿ ಅಲ್ಲಿ ಇನ್ಕಮ್ ಕಾಸ್ಟ್ ಡೀಟೇಲ್ನ ಎಂಟ್ರಿ ಮಾಡಿಸ್ಬೇಕಾಗುತ್ತೆ. ಅವ್ರ ಹತ್ರ ಲಾಗಿನಲ್ಲಿ ಇರುತ್ತೆ, ನಮ್ಮ ಹತ್ರ ಎಡಿಟ್ ಆಪ್ಷನ್ ಬರೋದಿಲ್ಲ. ಬಂದರೂ ಕೂಡ ನೀವು ಇಲ್ಲೇ ಮಾಡ್ಕೊಳ್ಳಿ ಸುಲಭವಾಗಿ. ಸಬ್ಮಿಟ್ ಮಾಡೋಕ್ಕಿಂತ ಮೊದಲೇ ಬರುತ್ತೆ, ಸಬ್ಮಿಟ್ ಆದ ನಂತರ ಬರೋದಿಲ್ಲ. ಬೇಕಿದ್ದರೆ ಬಂದರೆ ಟ್ರೈ ಮಾಡಿ, ಬರಲಿಲ್ಲ ಅಂದರೆ ನಿಮ್ಮ ಡಿಪಾರ್ಟ್ಮೆಂಟಿಗೆ ಹೋಗಿಬಿಟ್ಟು ಅಲ್ಲಿ ಸಬ್ಮಿಟ್ ಮಾಡೋಕೆ ಹೇಳಿ ನಂಬರ್ ಎಂಟ್ರಿ ಮಾಡಿಸಿ, ಆವಾಗ ಸ್ಕಾಲರ್ಶಿಪ್ ಏನಿದೆ ಅಪ್ಲೈ ಆಗುತ್ತೆ, ಆವಾಗ ಬರುತ್ತೆ, ಇಲ್ಲಾಂದರೆ ಸ್ಕಾಲರ್ಶಿಪ್ ಬರೋದಿಲ್ಲ. ಮತ್ತು ತರ್ಡ್ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸ್ಕ ಸಾಲಿನ ಸ್ಕಾಲರ್ಶಿಪ್ಪು ಇನ್ನೂ ಬಂದಿಲ್ಲ ಹಲವಾರು ಜನಕ್ಕೆ. ಅಂದರೆ ಒಂಟು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟೇಜ್ ಜನಕ್ಕೆ ಇನ್ನೂ ಬಂದಿಲ್ಲ. ಹೋದ ವರ್ಷ ಬಂದಿದೆ ಹಲವಾರು ಜನಕ್ಕೆ. ಡಿಸೆಂಬರ್ ತಿಂಗಳಲ್ಲಿ ಮತ್ತು ಜ ಇದರಲ್ಲಿ ನವೆಂಬರಲ್ಲಿ ಹಲವಾರು ಸ್ಟೂಡೆಂಟಿಗೆ ಸ್ಕಾಲರ್ಶಿಪ್ ಬಂದಿದೆ. ಇವಾಗ ಮುಂದಿನ ವರ್ಷ ಬರುತ್ತೆ. ಮತ್ತು ಯಾವಾಗ ಅಂತಂದರೆ ನಿಮ್ಮದು ಸ್ಕಾಲರ್ಶಿಪ್ ಮುಂದಿನ ವರ್ಷ ಬಿಡ್ತಾರಲ್ಲ ಅಪ್ಲಿಕೇಶನ್ ಡೇಟು, ಆವಾಗ ಬರುತ್ತೆ ಅಂತ ಅಪ್ಡೇಟ್ ಸಿಕ್ಕಿದೆ ನಮಗೆ. ಸ್ಕಾಲರ್ಶಿಪ್ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸ್ಕಾಲರ್ಶಿಪ್ ಯಾರಿಗೆ ಬಂದಿಲ್ಲಲ್ಲ ಅವರಿಗೆ ಬಂದರೆ ಇವಾಗ ಬರ್ಬೋದು. ಆಲ್ಮೋಸ್ಟ್ ಬರೋ ಚಾನ್ಸಸ್ ಕಮ್ಮಿ ಇವಾಗ. ಯಾಕಂತಂದರೆ ಇವ ಈ ವರ್ಷ ಸ್ಕಾಲರ್ಶಿಪ್ ಹಾಕೋಕ್ಕೆ ಬಜೆಟ್ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ ಮುಂದಿನ ವರ್ಷ ಹಾಕ್ಬೋದು. ಸ್ಯಾಂಗ್ ಬಜೆಟ್ ಬಂದಾಗ ಮುಂದಿನ ವರ್ಷ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಜೂನ್ ಜುಲೈ ಜುಲೈಯಿಂದ ಸ್ಟಾರ್ಟ್ ಆಗ್ಬೋದು ಆಲ್ಮೋಸ್ಟು. ಜುಲೈಯಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆದರೆ ಆವಾಗ ಒಂದು ಫಿಫ್ಟೀನ್ ಮಿನಿ ಫಿಫ್ಟೀನ್ ಡೇಸು ಇಲ್ಲ ಒನ್ ಒನ್ ಮಂತ್ ಆದ ನಂತರ ಸ್ಕಾಲರ್ಶಿಪ್ಪು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಕಂಪ್ಲೀಟ್ ಮಾಡ್ತಾರೆ ಮುಂದಿನ ವರ್ಷ. ಆನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದ ಯಾರ್ಯಾರು ಬಂದಿಲ್ಲ ಈ ವರ್ಷ, ಆವಾಗ ಮುಂದಿನ ವರ್ಷ ಹಾಕೋತ ಹೋಗ್ತಾರೆ. ಹೋದ ವರ್ಷದ ಮಾಹಿತಿ ಸಿಕ್ಕಿದೆ, ಅದ್ರಗೋಸ್ಕರನೇ ನಿಮ್ಮದು ಯಾರ್ಯಾರಿಗೆ ಅರ್ಜೆಂಟಾಗಿ ಬೈ ಬೆ ಬಂದಿಲ್ಲ ಅಮೌಂಟು ಹೋದ ವರ್ಷದಂದರೆ ನಿಮ್ಮದು ಡಿಸ್ಟಿಕ್ ಲೆವೆಲ್ಲು ಆಫೀಸ್ಗೆ ಹೋಗಬೇಕಾಗುತ್ತೆ. ನೀವು ತಾಲೂಕು ಲೆವೆಲಲ್ಲಿ ಹೋದರೆ ಕೆಲವೊಂದು ಸರಿ ಆಗೋದಿಲ್ಲ ಪ್ರಾಬ್ಲಮ್ಮು. ನಿಮ್ಮದು ಡಿಸ್ಟಿಕ್ ಲೆವೆಲಲ್ಲಿ ಹೋಗಿಬಿಟ್ಟು ಅದು ಒಂದು ಲೆಟ್ರನ್ನ ತೊಗೊಂಡೋಗಿ ಮತ್ತು ನಿಮ್ದು ಅದೊಂದು ಪ್ರಿಂಟೌಟ್ನ ತೊಗೊಂಡೋಗಿಬಿಟ್ಟು ಅಲ್ಲಿ ಆಫೀಸರ್ಗೆ ಕೊಡಬೇಕಾಗುತ್ತೆ. ಈ ವರ್ಷ ಡಿ ಡಿ ಅಲ್ಲಿ ಇರ್ತಾರೆ ಆಫೀಸರ್, ಅವ್ರ ಹತ್ರ ಕೊಟ್ಟರೆ ಅವರು ಏನಿದೆ ಪ್ರಾಬ್ಲಮ್ಮನ್ನ ಖಂಡಿಸಿ ಅವ್ರು ಏನು ಮಾಹಿತಿ ಕೊಡ್ತಾರೆ. ಅದ್ರಗೋಸ್ಕರ ಹೋದ ವರ್ಷ ಸ್ಕಾಲರ್ಶಿಪ್ ಕೂಡ ಆಗಿಂದಾಗಲೇ ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಅದ್ರಗೋಸ್ಕರ ಅದೊಂದು ಮಾಹಿತಿ ಕೂಡ ನಾನು ಕೊಡ್ತಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಕೂಡ ಆಗೋಳಿ ಹಾಗೆ ಅಂತ ಹೇಳ್ತೀನಿ. Thank you, tata, bye bye.